ಬಿಗ್ ಬಾಸ್ ಆವಾಗಿನ ಬಿಗ್ ಬಾಸ್ಗೂ ಇವತ್ತಿನ ಬಿಗ್ ಬಾಸ್
ಅಜಗಜಾಂತರ ವ್ಯತ್ಯಾಸ. ಅವಾಗ ನಮ್ಗೇನು ಗೊತ್ತಿಲ್ಲ, ಇವಾಗ ಎಲ್ರಿಗೂ ಎಲ್ಲ ಗೊತ್ತು. ಪ್ರಾಮಾಣಿಕವಾಗಿ ಹೇಳ್ತೀನಿ, ನಾನು ನನ್ನ ಸೀಸನಿನ ಎಪಿಸೋಡ್ಗಳನ್ನ ನೋಡಿಲ್ಲ.
ಟಿ ವಿ ಕೊನೆಗೂ ನಿಮ್ಗೆ ಏನನ್ನು ಕೊಡ್ತು?
ಎಲ್ಲ ಕೊಟ್ಟಿದೆ ಸರ್, ಎಲ್ಲ ಕೊಟ್ಟಿದೆ. ನಾನು ಟಿ ವಿ ಅಂತ ಮಾತ್ರ ಹೇಳಲ್ಲ, ರಂಗಭೂಮಿ, ಸಿನಿಮಾ ಮತ್ತು ಟಿ ವಿ, ಇವಾಗಿನ ಯೂಟ್ಯೂಬು, ಪ್ರತಿಯೊಂದು ನನ್ನ ಕಲೆಗೆ ಒಂದು ಪ್ಲಾಟ್ಫಾರ್ಮ್ ಕೊಟ್ಟಿದೆ. ಹೇಳಿ ಈ ಸಿನಿಮಾ ಬಗ್ಗೆ ನೀವೇನು ಹೇಳ್ತೀರಾ ಅನ್ನೋದು ನಾರ್ಮಲ್ ಸ್ಟೈಲ್. ಇವಾಗ ಜಿ ಎಸ್ ಟಿ ಬಗ್ಗೆ ನೀವೇನು ಹೇಳ್ತೀರಾ ಅಂತ ನಾರ್ಮಲ್ ಕೇಳ್ತಾರೆ.
ಹೌದು ಹೌದು ಹೌದು,
ನಾನು ಹಂಗೆ ಕೇಳ್ತಾನೆ ಇಲ್ಲ. ಹೇಳಿ ಈ ಪಿಕ್ಚರಲ್ಲಿ ಏನು ದಬಾಕಿದ್ದೀರಾ ಅಂತ ಕೇಳ್ತಾ ಇದ್ದೀನಿ.
ಕರೆಕ್ಟ್.
ಸೊ ನೆಕ್ಸ್ಟ್ ಇಂಟರ್ವ್ಯೂ ಅಲ್ಲಿ ನೀವು ಹೇಳ್ಬೋದು ಜಿ ಎಸ್ ಟಿ ಇಂದ ನೀವಾಗ ಸೂಪರ್ ಸ್ಟಾರ್ ಆದ್ರೆ ಸಿನಿಮಾದಲ್ಲಿ ಹೇಗೆ ಅನ್ನಿಸ್ತಾ ಇದೆ.
ಹಾಂ, ಅಮ್ಮನ ಪಾತ್ರಗಳು, ಚಿತ್ರಗಳು
ಅವರು ನನಗೆ ತುಂಬಾ ಖುಷಿ ಕೊಡುತ್ತೆ ಅವ್ರ ಪಾತ್ರಗಳು. ಆಮೇಲೆ ರೇಗಿಸ್ತಾ ಇರ್ತೀವಿ ನಾವು, ಒಬ್ರಿಗೊಬ್ರು ರೇಗಿಸ್ಕೊಳ್ಳೋ ಅಷ್ಟು ಯಾರೂ ರೇಗಿಸಲ್ಲ, ಚಾನ್ಸ್ ಇಲ್ಲ. ನೀವು ನೋಡ್ಬಿಡ್ಬೇಕು. ನಾನು ಹೆಂಗೆ ಅಂದ್ರೆ ನಿಮ್ಗೆ ಅನಿಸ್ಬಿಡ್ತೀವಿ, ಏನ್ ಇವ್ರು ಹಿಂಗೆ ಆಡ್ತಾರಲ್ಲ ಅಂತ. ಒಬ್ರಿಗೊಬ್ರು ರೇಗಿಸ್ತಾ ಇರ್ತೀವಿ ಸರ್. ನಾನು ನಮ್ಮ ಅಕ್ಕನಿಗೆ ರೇಗಿಸ್ತಾ ಇರ್ತೀನಿ, ನಮ್ಮಮ್ಮ ನನಗೆ ರೇಗಿಸ್ತಾ ಇರ್ತೀನಿ. ಇದೇನು ಹೇಳಿ ಹೇಳಿ ಅಂತ ಹೇಳಿ ಅಲ್ಲ, ಅದು ಹೇಳಿ. ಹಾ, ಇವಾಗ ಅಲ್ಲಿ ಹೋಗ್ಬೇಕಾದ್ರೆ ಮಾತಾಡ್ಬೇಕಾದ್ರೆ ಏನೋ ಒಂದು ಬಂದಿರುತ್ತೆ, ಅದಕ್ಕೆ ಬಂದ್ಬಿಟ್ಟು ಹೇಳಿ ಅಲ್ಪ ಪ್ರಾಣ ಮಹಾಪ್ರಾಣ ಅನ್ಕೊಂಡೆಲ್ಲ ಮಾಡೋಕ್ಕಾಗಲ್ಲಮ್ಮ. ನಾನೇನು ಮೈತಲ್ಲ ಚೇಂಜ್ ಮಾಡ್ತಾ ಇಲ್ಲ, ಮಾಡ್ತಾ ಇರೋದು ಇದು ನನ್ನ ಸ್ಲ್ಯಾಂಗ್ ಬರ್ತದೆ. ಐತೆ ಪೈತೆ ಏನದು ಐತೆ ಇದು ಒಳ್ಳೆ ಕಥೆ ಐತಲ್ಲ. ನಾನು ರಾಜ್ಕುಮಾರ್ ಫ್ಯಾನು, ಏನ್ ಮಾಡ್ತೇವೆ, ಹೊಟ್ಟೆ ಚುರುಗುಡ್ತೈತೆ ರಾಗಿ ಮುದ್ದೆ ಉಣ್ಣೋ ಐತೆ ಹೇಳಿಲ್ವ ಅವರು? ಗ್ರಾಮೀಣ ಭಾಷೆ ಅದು, ಹೇಳಿಲ್ವಾ? ಯಾಕಾಗ್ಬಾರ್ದು ಐತೆ? ಹಂಗಲ್ಲ ಕಣ, ನೀನು ಪ್ರೆಸೆಂಟ್ ಮಾಡ್ಬೇಕಾದ್ರೆ ಸ್ವಚ್ಛವಾದ. I said see it's it has to be a mix of everything. ಒಂದು ಮಂಡ್ಯ ಸ್ಲ್ಯಾಂಗ್ ಇರ್ಬೋದು, ಇನ್ನೊಂದಿರ್ಬೋದು, ಮಂಗಳೂರಿನ ಒಂದು ಭಾಷೆಯ ಒಂದು ಸೊಗಡಿರ್ಬೋದು, ಅದನ್ನೆಲ್ಲ ಅಳವಡಿಸ್ಕೊಂಡ್ರೆ ಒಬ್ಬ ನಿರೂಪಕ ಅಂತ ಅನ್ಸ್ಕೋಬೋದು.
ಹೌದು,
ಇಲ್ಲಾಂದ್ರೆ ಹಾ ಇಲ್ಲಾಂದ್ರೆ ನಾನು I can ಹಾ ಹಾ ಅದಕ್ಕೆ ಸೊ ಆ ಥರದ್ದೆಲ್ಲ ರೇಗಿಸ್ಕೊಂಡು ಎಲ್ಲ ಮಾಡ್ತಾ ಇರ್ತೀವಿ ನಾವು.
ಸತ್ಯ. stereo stereo
ತುಂಬಾ ಕಾಲು ಎಳಿತೀವಿ ಸರ್. ಅವರ ಪಾತ್ರಗಳು ಎಲ್ಲ ನೋಡ್ಕೊಂಡಾಗ ಅವರು ಅವ್ರಿಗೆ ಇವಾಗ ಇವಾಗ ಸೆಲ್ಫಿ ಶೋಕಿ ಶುರು ಆಗ್ಬಿಟ್ಟಿದೆ. ಹಾ, ಸ್ಕೂಲ್ ಫೋಟೋ ತೊಗೊಂಡು ನೋಡಿ ಹೆಂಗ್ ಕಾಣಿಸ್ತಾ ಇದಾರೆ ನಿಮ್ಗೆ, ಎಷ್ಟು ಚೆನ್ನಾಗಿದೆ, ಎಷ್ಟು ಸುಂದರವಾಗಿ ಅವರೇ ಹೇಳ್ಕೊತಾರೆ. ಆಯ್ತು ಓಕೆ ಅಂತ.
ನಿಮಗೆ ಅವರದ್ದು ನೆನಪಲ್ಲಿರುವ ಪಾತ್ರಗಳು ಯಾವುದು?
ಭುಜಂಗನ ದಶಾವತಾರದ್ದು ಘಟವಾಣಿ ಪಾತ್ರ ಅದ್ಭುತವಾದಂಥ ಒಂದು ಪಾತ್ರ. ಆ್ಯಂಡ್ ಅವ್ರದ್ದು ತುಂಬಾ ಸಿನಿಮಾಗಳು ಮಾಡಿದ್ರು ಅವ್ರದ್ದು. ಆಮೇಲೆ ಕಾಂಬಿನೇಷನ್ಗಳು ದೊಡ್ಡಣ್ಣ ಯಾರಿಗೂ ಹೇಳ್ಬಿಡಿ ಸಿನಿಮಾ ಇರ್ಬೋದು. ಆ್ಯಂಡ್ ಅವ್ರ ಸೀರಿಯಲ್ಗಳು, ಫಾರ್ ಎಕ್ಸಾಂಪಲ್ ಕ್ರೇಜಿ ಕರ್ನಲ್, ಏನ್ ಮಜಾ ಇದೆ ಸರ್ ಅವೆಲ್ಲ.
ಹ್ಞೂ,
ಅಯ್ಯೋಪ್ಪ, ಇವತ್ತಿಗೂ ಒಂಥರ ಎವರ್ ಗ್ರೀನ್ ಅದು. ಎಷ್ಟು ಸಿಂಪಲ್ ಆಗಿ ಎಷ್ಟು ನೀಟಾಗಿ ನರೇಷನ್ಗಳು ಸಖತ್ತಾಗಿತ್ತು.
ನಿಮ್ಮ ಟಿ ವಿಯ ಜರ್ನಿ ಹೇಗೆ ಆರಂಭ ಆಯಿತು?
ಟಿ ವಿ ಜರ್ನಿ ಸರ್, ನನಗೆ ಫಸ್ಟು ಒಂದು ಕಾಲೇಜಲ್ಲಿ ಇರಬೇಕಾದ್ರೆ ಒಂದು ಸೀರಿಯಲ್ಗೆ ಒಂದು ಕರೆ ಬರುತ್ತೆ, ಇತಿಹಾಸ ಅಂದ್ಬಿಟ್ಟು ಬಾಲಾಜಿ ಟೆಲಿಫಿಲ್ಮ್ಸ್ ಮಾಡಿದಂಥ ಮೊದಲನೇ ಸೀರಿಯಲ್. ಸೊ ಅದಕ್ಕೆ ನನಗೆ ಕರೆ ಬಂದಾಗ ನಾನು ಸೆಲೆಕ್ಟ್ ಆಗಿ ಅದು ಶೂಟಿಂಗ್ ನಡೀತು ನಡೀತು ತುಂಬ ಚೆನ್ನಾಗಿ ಹೋಯ್ತು, ಅದೆಲ್ಲ ಆಗ್ತಿತ್ತು. ಆಮೇಲೆ ಒಂದಾದ್ಮೇಲೆ ಒಂದು ಸೀರಿಯಲ್ಗಳು ಬರೋದಕ್ಕೆ ಶುರು ಆಯಿತು. ಈ ನಿರೂಪಣೆ ಅಂತ ಬಂದಾಗ ನನಗೆ ಒಂದು ಬೇರೆ ರೀತಿಯಾದಂತಹ ಒಂದು ಸ್ಟೈಲಲ್ಲಿ ಆ್ಯಂಕರಿಂಗ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು.
ಅದು ಮೊದಲಿಂದಲೂ ಇತ್ತು.
ತುಂಬ ಇತ್ತು, ತುಂಬ ಇತ್ತು.
ಅಂದರೆ ಇದು ಆಕ್ಸಿಡೆಂಟ್ ಅಲ್ಲ?
ಹೌದು, ಆಕ್ಸಿಡೆಂಟ್. ನನಗೆ ಯಾವುದೋ ಒಂದು ಶೋಗೆ ಕಂಟೆಸ್ಟೆಂಟ್ಸ್ ಆಗಿ ಕರೀತಾರೆ ಡ್ಯಾನ್ಸ್ ಶೋಗೆ. ನಾನಂದೇ ಇಲ್ಲ. ಅವಾಗ ಒಂದು ಮೂರು ಸಿನಿಮಾ ಏನೋ ಮಾಡ್ತಿದ್ದೆ ಸರ್ ಒಟ್ಟಿಗೆ. ಅವಾಗ ನಾನು ಅಂದೇ ಇಲ್ಲ, ನಂಗೆ ಅಷ್ಟು ಟೈಮ್ ಆಗಲ್ಲ ನಾನು ಪ್ರಾಕ್ಟೀಸ್ಗೆಲ್ಲ ಹೋಗೋಕ್ಕೆ, ಆಮೇಲೆ ನನಗೆ I not interested in dance, anchoring ಬೇಕಂದ್ರೆ ಮಾಡ್ಕೊಡ್ತೀನಿ ಅಂತ ಹೇಳಿ ಆ್ಯಂಕರಿಂಗ್ ಮಾಡೋದಕ್ಕೆ ಶುರು ಮಾಡ್ತೀನಿ. ಅಂದರೆ ಅದು ಆಗುತ್ತೆ. ಅಲ್ಲಿ ನನಗೆ ಗೊತ್ತಾಗುತ್ತೆ ಎರಡು ಎಪಿಸೋಡ್ ಆದ್ಮೇಲೆ ನನ್ನನ್ನು ತೆಗ್ದಾಕ್ತಾ ಇದ್ದಾರೆ ಅಂತ.
ಓ ಹ್ಞೂ
ಹಾ, ಸೊ ಅದು ನಾನಾ ಕಾರಣಗಳಿಂದ ಅವರು ಅದು ನಾನು ಕಿವಿಗೆ ಬೀಳುತ್ತೆ ಫಸ್ಟ್ ಡೇ ಆಫ್ ಶೂಟಲ್ಲಿ, ಹೆಂಗಾಗ್ಬೇಡ ನನಗೆ ಎರಡು ದಿನಕ್ಕೆ ತೆಗ್ದಾಕ್ಬೇಕು ಅಂತ. ನಾನಂದೆ ನನಗೆ ಸಿಕ್ಕಿರೋ ಈ ಆಪರ್ಚುನಿಟಿಯಲ್ಲಿ ನನಗೆ ಅಟ್ಲೀಸ್ಟ್ ನನ್ನ ಖುಷಿಯನ್ನ ನಾನು ಈಡೇರ್ಸ್ಕೊಂಡ್ಬಿಡ್ತೀನಿ ಅಂದ್ಬಿಟ್ಟು I started the anchoring. ನನ್ನ ಸ್ಟೈಲಲ್ಲಿ ಮಾಡೋಕೆ ಶುರು ಮಾಡಿದೆ. ಅವಾಗ ಒಂದು ಸ್ಟೈಲ್ ಇತ್ತು. ಇವಾಗ ನಮಸ್ಕಾರ ಪ್ರೇಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಈ ಒಂದು ಕಾರ್ಯಕ್ರಮ ಇವತ್ತು ನಮ್ಮ ಇದರಲ್ಲಿ ನಡೀತಾ ಇದೆ ಒಂದು ಡಾನ್ಸ್ ಧಮಾಕ. ಡಾನ್ಸ್ ಧಮಾಕದಲ್ಲಿ ಇವತ್ತು ಮೊದಲನೇದಾಗಿ ಬಂದು ಪರ್ಫಾರ್ಮ್ ಮಾಡೋದಕ್ಕೆ ಬರ್ತಾ ಇದ್ರೆ ಗಣಪತಿ ಭಟ್. ಇದು ಸ್ಟೈಲ್ ಇದ್ದಿದ್ದು.
ಹೌದು.
ನಾನು ಚೇಂಜ್ ಮಾಡಿದೆ. ಸರ್ ಬೇಕಾ ನಿಮ್ಗೆ ಇವೆಲ್ಲ, ಯಾಕೆ ಸರ್ ನಿಮ್ಗೆ ಡ್ಯಾನ್ಸ್ಗೆಲ್ಲ ಬಂದ್ರಿ, ಇದು ಕಣ್ಣಿಂದ ಇನ್ನೇನೇನು ನೋಡ್ಬೇಕು, ಅಪ್ಪ ಗಣಪತಿ ಸರ್ ಬರ್ತಾ ಇದ್ರೆ ನೋಡ್ಕೊಳ್ಳಿ, ಈ ಸ್ಟೈಲ್ಗೆ ಹೋದೆ,
ಓ, ಈ ಥರ. ಹಾಂ
ಚೇಂಜ್ ಮಾಡಿದೆ ನಾನು. ಆಮೇಲೆ I made it very colloquial.
ಹಾಂ, ಒಂದು ಸಿದ್ಧ ಆ್ಯಂಕರಿಂಗ್ ಅಲ್ಲ ಅದು.
ಇಲ್ಲ ಹಂಗಿಲ್ಲ, ನಾನು ಇದು ಮಾಡ್ತಾ ಇದ್ರೆ ಓಪನಿಂಗ್ ಒಂದೇನೋ ತಗೊಂಡು ಏನೋ ಒಂದ್ ಮಾಡಿ ಅದು ಎರಡು ಎಪಿಸೋಡ್ ಹೊಡಿತು ನೋಡಿ, ತಗಿಲಿ ಇವಾಗ ನನ್ನ ತಗಿಲಿ ನೋಡಲ್ಲ. ಅಲ್ಲಿಂದ ಸ್ಟಾರ್ಟ್ ಆಯ್ತು ಸರ್. ಹಂಗೆ ಅದು ಅಲ್ಲಿಂದ ಸ್ಟಾರ್ಟ್ ಆಗಿ ಒಂದೊಂದೇ ಒಂದೊಂದೇ ಶೋಗಳು ಬಂತು. ಮಾಡಿದೆ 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 ಮದುವೆ ಆಯ್ತು. Show super star of Karnataka ಮಾಡ್ತಾ ಇರ್ಬೇಕಾದ್ರೆ ನನ್ನ ಮದುವೆ ಆಗಿದ್ದು. ಅದಾದ್ಮೇಲೆ ಮಜಾ ವಿತ್ ಸುಜಾ ಬಂತು, ಅದು ಸೂಪರ್ ಡೂಪರ್ ಹಿಟ್ ಆಯ್ತು.
ಅದು ಅದು ಹೇಗೆ ಹುಟ್ಕೊಳ್ತದೆ?
ಅದೇ ಸರ್, ಈ ವಿಟ್ಟಿನೆಸ್ ನೋಡಿ ಒಂದು ಮಾತಾಡ್ತಾ ಇದ್ವಿ, ಯಾಕೆ ನಾವು ಒಂದು ಚಾಟ್ ಶೋ ಮಾಡಬಾರ್ದು ಅಂತ ಶುರು ಮಾಡಿದ್ದು. ಆಮೇಲೆ ಏನ್ ಹೆಸರು ಇರ್ಬೋದು ಅಂದ್ರೆ ಮಜಾ ಮಜಾ ಸುಜಾ ಇದ್ದಾನೆ, ಸುಜಾನ್ ಜೊತೆ ಏನ್ ಮಾಡ್ಬೋದು ಅಂದ್ರೆ ಮಜಾ ವಿತ್ ಸುಜಾ ಮಾಡೋಣ, ಸಖತ್ತಾಗಿದೆ ಟೈಟಲ್, ಶುರು ಮಾಡಿ ಅಂತ. That front ರಪ್ ಒಳ್ಳೆ ಅದ್ಭುತವಾದಂಥ ಒಂದು ಪಾಪ್ಯುಲಾರಿಟಿ ತಂದ್ಕೊಡ್ತು, ಒಳ್ಳೆ ಹೆಸರು ತಂದ್ಕೊಡ್ತು.
ಅದರ ಕೆಲವು ನೆನಪುಗಳು.
ಅದು ಕೆಲಸ ಮಾಡ್ತಾ ಇದ್ದಿದ್ದು ಸರ್. ನಮಗೆ ಈ ಈ ಫಾರ್ಮ್ಯಾಟ್ ಗೊತ್ತಿಲ್ಲ. ನಾನು ಒನ್ ಒನ್ ನಲವತ್ತ ಎರಡರಿಂದ ನಲವತ್ಮೂರು ನಿಮಿಷ ಕೊಡಬೇಕು ನಾವು ಒಂದು ಎಪಿಸೋಡ್ಗೆ, ಅಂದ್ರೆ ಒನ್ ಅವರ್ಗೆ ಹದಿನಾರು ಅವರ್ ಶೂಟ್ ಮಾಡ್ತಾ ಇದ್ವಿ.
ಹಾಂ, ಕಂಟೆಂಟು.
Sixteen hours for forty minutes.
ಅಯ್ಯಯ್ಯೋ,
ಒಂದು ಅವಾಗ ನಾವು ಪ್ರಾಕ್ಟೀಸ್ ಮಾಡ್ಬಿಟ್ಟು ಮಾಡೋ ಥರ ಇಲ್ಲ, ಸೀರಿಯಲ್ ಥರ ಮಾಡ್ತಾ ಇದ್ವಿ. ಒಂದೊಂದು ಇಪ್ಪತ್ತು ಇಪ್ಪತ್ತು ಟೇಕು, ಹದಿನೈದು ಹದಿನೈದು, ಫಾರ್ಮ್ಯಾಟ್ ಗೊತ್ತಿಲ್ವಲ್ಲ ನಮಗೆ.
ಉಸ್ಸಪ್ಪ, ನಾನು ಬಂದು ಹಿಂಗೆ ಮಲ್ಕೊಂಡ್ರೆ ಸರ್ ಎರಡು ದಿನ ಎದ್ದೇಳ್ತಾ ಇರಲಿಲ್ಲ. ಅಲ್ಲೇ ಊಟ, ಅಲ್ಲೇ ನೀರು, ಅಲ್ಲೇ ಇದ್ದೋಗಿ ಬಾತ್ರೂಮ್ಗೆ, ಅಲ್ಲೇ ಬಾ ಮಲಕ, ಅಷ್ಟೇ ಮುಗ್ದೋಯ್ತು. ತುಂಬಾ ಕಷ್ಟ ಆಯ್ತು ಸರ್ ಅದು. ಅದು ಒಂಥರ ಕಷ್ಟ ಆದ್ರೆ ಮಜಾ ಟಾಕೀಸು ಬೇರೆನೇ ಒಂದು ಇದು. ನಾವು ಪ್ರತಿ ಸಲ ಶನಿವಾರ ಶೂಟಿಂಗ್ ಮಾಡ್ತಾ ಇದ್ವಿ, ಶುಕ್ರವಾರ ಶನಿವಾರ ಈ ಥರ. ಭಾನುವಾರ ಒಂದಿನ gone case rest, Monday ideation ಏನೇನು ಮಾಡ್ಬೋದು ನೆಕ್ಸ್ಟ್, ಟ್ಯೂಸ್ಡೇ ಅದಕ್ಕೆ ಬೇಕಾಗಿರೋ ಕತೆ preparation, Wednesday scripting, Thursday Friday rehearsal, ಮತ್ತೆ ಸ್ಯಾಟರ್ಡೆ ಕೆಲಸ, ರೌಂಡ್ the clock ಆಗೋಯ್ತು. ಅದಕ್ಕೆ ನನ್ನ ನನ್ನ ಚಿಕ್ಕ ಮಗ ಬೆಳೆದಿದ್ದೇ ಗೊತ್ತಾಗ್ಲಿಲ್ಲ ನನಗೆ. ಅವನು ಹಿಂಗೆ ತೆವಳಾಡ್ಕೊಂಡು ತೆವಳಾಡ್ಕೊಂಡು ಚಿಕ್ಕ ಮಗು ಥರ ಹಿಂಗೆ ಅಂಬೆಗಾಲು ಇಟ್ಕೊಂಡೇ ಬೆಳೆದ್ಬಿಟ್ಟ. ನಾವು ಹಿಂಗೆ ನೋಡೋ ಅಷ್ಟ್ರಲ್ಲಿ ಬೆಳೆದ್ಬಿಟ್ಟಿದ್ದಾನೆ. ನಂಗೆ ಟೈಮೇ ಅವನ ಜೊತೆ ಟೈಮೇ ಸ್ಪೆಂಡ್ ಮಾಡಿಲ್ಲ ಸರ್ ನಾನು, ಆ ಥರ ಹೋಯ್ತು. ಸೊ ಹಾಗ but we are very particular and very strict about our ಪ್ರತಿಯೊಬ್ಬರೂ ರಿಹರ್ಸಲ್ಗೆ ಬರಲೇಬೇಕು, ಅದು ಖಾಯಂ. ರಿಹರ್ಸಲ್ಗಿಲ್ಲ ಅಂದರೆ ಅವರು ಆ ಎಪಿಸೋಡಲ್ಲಿ ಅವಾಯ್ಡ್ ಮಾಡ್ತಾ ಇದ್ದೆ, ಹೇಳ್ತಾ ಹೇಳ್ಬಿಡ್ತಾ ಇದ್ದೆ, ಇಲ್ಲಪ್ಪ ನೀವು ಇಲ್ಲ ಅಂದರೆ ನಾವು ಏನು ಮಾಡೋದು.
ಹ್ಞೂ
ಅದಕ್ಕೋಸ್ಕರನೇ ಅದು ಆ ಲೆವೆಲ್ಗೆ ಬರೋದಕ್ಕೆ ಸಾಧ್ಯ ಆಗಿದೆ.
ನಿಮಗದರ ಆರಂಭ ಹೇಗಿತ್ತು?
ಹ್ಞೂ ಚೆನ್ನಾಗಿತ್ತು ಸರ್. ನಾನು ಬಿಗ್ ಬಾಸಲ್ಲಿ ಇರ್ಬೇಕಾದ್ರೆ ಇದ್ರ ಪ್ಲ್ಯಾನ್ ಮಾಡಿ ಹೋಗಿದ್ದೆ,
ಹ್ಞೂ
ಈ ಥರ ಮಾಡಬೇಕು, ನಾನು ಈ ಶೋ ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು ಅಂತ. ಬಿಗ್ ಬಾಸಲ್ಲಿ ಇದ್ದಾಗ ತುಂಬ ಟೈಮ್ ಇತ್ತು ಸರ್. ಬಿಗ್ ಬಾಸಲ್ಲಿ ತುಂಬ ಟೈಮ್ ಇತ್ತು.
ಹ್ಞೂ
ಏನು ಅಯ್ಯೋಯ್ಯೋ, ಅಲ್ಲಿ ಕೂತ್ಕೊಂಡು ಡಿಸೈಡ್ ಮಾಡಿ ನೆಕ್ಸ್ಟ್ ಏನು ಮಾಡಲಿ ನಾನು, I have to, ನನಗೆ ಆ ಹೊರ ಪ್ರಪಂಚದಲ್ಲಿ ಏನಾಗ್ತಿದೆ, ಆ ನೂರು ನೂರು ದಿನಗಳು ಏನಾಗ್ತಿದೆ ಅನ್ನೋದು ಗೊತ್ತಿಲ್ಲ. ಹೋದ್ಮೇಲೆ ಏನಾದರೂ ಮಾಡ್ಬೇಕಲ್ಲ ಅನ್ನೋದೊಂದು ತಲೆಯಲ್ಲಿತ್ತು. ಯೋಚನೆ ಮಾಡಿ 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 ಬಂದು ನಮ್ಮ ಕಾರ್ಯಗತಕ್ಕೆ ಬಂತು.
ಬಿಗ್ ಬಾಸ್ ಆವಾಗಿನ ಬಿಗ್ ಬಾಸ್ಗೂ ಇವತ್ತಿನ ಬಿಗ್ ಬಾಸ್
ಅಜಗಜಾಂತರ ವ್ಯತ್ಯಾಸ. ಅವಾಗ ನಮ್ಗೆ ಏನೂ ಗೊತ್ತಿಲ್ಲ, ಇವಾಗ ಎಲ್ರಿಗೂ ಎಲ್ಲ ಗೊತ್ತು. They they are prepared.
but ಅದೇ Class ಅದೇ ಕ್ಲಾಸಿಕ್ ಇವತ್ತಿಗೂ.
ನನ್ನ ಸರ್ ನೀವು ನಂಬಲ್ಲ, ನಾನು ನನ್ನ ಸೀಸನ್ನಿನ ಒಂದು ಎಪಿಸೋಡು ನಾನು ನೋಡೋದಕ್ಕೆ ಹೋಗಿಲ್ಲ. ಯಾಕಂದ್ರೆ ನನಗೆ ಅಲ್ಲಿ ಅಲ್ಲಿದ್ದಂಥ ಕ್ಷಣಗಳು ತುಂಬಾ ಸುಂದರವಾಗಿತ್ತು. ಇಲ್ಲಿ ಮತ್ತೆ ನೋಡ್ಬಿಟ್ಟು ಅದನ್ನ ಯಾಕೆ ಅಲ್ಲೇನಾದ್ರೂ ಮಾತಾಡಿದಾರ ನನ್ನ ಬಗ್ಗೆ, ನನ್ನ ಬಗ್ಗೆ ಏನೊಂದು ಹೇಳಿದಾರ, ನಾನು ಅದನ್ನ ತಿಳ್ಕೊಂಡು ಏನ್ ಮಾಡ್ಬೇಕು, ಅದ್ರ ಬಗ್ಗೆ ಇವಾಗ ಬಂದ್ಬೇಡ ಹಂಗೊಂದಿದ್ಯಾ ನೀನು, ಅವೆಲ್ಲ ನನಗೆ ಬೇಡ ಬೇಡ ಸರ್. ಪ್ರಾಮಾಣಿಕವಾಗಿ ಹೇಳ್ತೀನಿ, ನಾನು ನನ್ನ ಸೀಸನಿನ ಎಪಿಸೋಡ್ಗಳನ್ನ ನೋಡಿಲ್ಲ. ವಾಪಸ್ ಬಂದ ನೋಡ್ಬೇಕು ಅಂತ. And moreover my wife was carrying six seventh month. So ನನಗೆ ಆ ಕಡೆ ಕಾನ್ಸಂಟ್ರೇಷನ್ ಇತ್ತು. ಬಿಗ್ ಬಾಸ್ ಒಂಥರ it's a different concept sir ಅದು. ಹದಿನಾರು ಹದಿನೇಳು ಜನ ಯಾರಿಗೂ ಯಾರಿಗೂ ಸಂಬಂಧ ಇಲ್ಲದೆ ಇರೋರು ಬಂದು, ಆಮೇಲೆ ಎಲ್ಲರೂ ಅದರಲ್ಲಿ ಒಂದು ಕಾಮನ್ ಫ್ಯಾಕ್ಟರ್ ಇದೆ. ಇವಾಗ ನಾನು ಹೇಳಿರ್ಬೋದೇನೋ ಗೊತ್ತಿಲ್ಲ, ಅವ್ರನ್ನ ಅರ್ಥ ಮಾಡ್ಕೊಳಕ್ ಆಗ್ತಾ ಇಲ್ಲ ನಾನು. ಅವ್ರ ಮುಖವಾಡ ಹಾಕೊಂಡಿದ್ದಾರೆ, ಅವ್ರು ಏನೋ ಒಂದು ಇದು ಮಾಡಿದ್ದಾರೆ, ಅವ್ರ ಸ್ಟ್ರಾಟಜಿ ಮಾಡಿದ್ದಾರೆ ಸರ್. ಎಲ್ಲರೂ ಹೋಗಿರೋದು ಅದಕ್ಕೆ ಅಲ್ವಾ ಸರ್?
ಆಡಲಿಕ್ಕೆ.
ಅಲ್ವಾ?
ಹ್ಞೂ ಹೌದು.
ಆಟ ಅದು. ಇವಾಗ ಪಟಾಕಿ ಕೊಟ್ಬಿಟ್ಟು ಹೊಡಿಬೇಡ ಅಂದ್ರೆ ಪಟಾಕಿ ಕೊಟ್ಕೊಂಡು ಇನ್ನೇನು ಜ್ಯೂಸ್ ಮಾಡ್ಕೊಂಡು ಕುಡಿಯೋಕ್ಕಾಗುತ್ತಾ?
ಹಾಂ ಹೌದು.
ಆಗಲ್ಲ. ಪಟಾಕಿ ಇರೋದೇನಕ್ಕೆ? ಪಟಾಕಿ ಇರೋದು ಪಟಾಕಿ ಹೊಡಿಯೋಕ್ಕೆ.
ಹ್ಞೂ
ಸೊ ಹಂಗಿರ್ಬೇಕಾದ್ರೆ ನೀವು ಅಲ್ಲಿ ಬಂದ್ಬಿಟ್ಟು ನಾವು ಅವ್ರು ಅವ್ರನ್ನ ಅರ್ಥ ಮಾಡ್ಕೊಳಕ್ಕಾಗ, ಅವ್ರು ಇನ್ನೂ ಓಪನ್ ಅಪ್ ಆಗಿಲ್ಲ ಸರ್. ನಾನು ನನ್ನ ಹೆಂಡತಿ ಮದುವೆ ಆಗ ಹದಿನಾರು ವರ್ಷ ಆಗಿದೆ, ಇನ್ನೂ ನಾನು ಅವಳನ್ನ ಅರ್ಥ ಮಾಡ್ಕೊಂಡಿಲ್ಲ, ಅವಳು ನನ್ನ ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ. ಹದಿನಾರು ದಿನದಲ್ಲಿ ಹೆಂಗ್ ಸರ್ ಅರ್ಥ ಮಾಡ್ಕೊಳಕ್ಕಾಗುತ್ತೆ?
ಚಾನ್ಸ್ ಇದೆಯಾ?
ಸಾಧ್ಯವಿಲ್ಲ.
ಹಾ, ನಮ್ಮಮ್ಮ ಸಖತ್ತಾಗಿ ಹೇಳ್ತಾರೆ, ಒಂದೊಂದು ತಲೆಯಲ್ಲಿ ಇಟ್ಕೊಂಬಿಡು, ನಿನ್ನ ಜೀವನಾನೇ Bigg Boss. Keep this in mind, your life itself is Bigg Boss. ಏನಕ್ಕೆ ಅಂತೀನಿ, ನಿನ್ನ ಮುಂದೆ ಎಲ್ಲರೂ ಚೆನ್ನಾಗಿ ಮಾತಾಡ್ತಾರೆ, ನಿನ್ನ ಹಿಂದೆ ಮಾತಾಡಲ್ಲ ಅಂತ ಅನ್ಕೊಳ್ಳೇ ಬೇಡ, ಖಂಡಿತ ಮಾತಾಡ್ತಾರೆ.
ಮಾತಾಡ್ತಾರೆ.
ಏನಂದ್ರೆ ಕ್ಯಾಮ್ರಾ ಇರಲ್ಲ, ರೆಕಾರ್ಡ್ ಆಗಲ್ಲ.
ಅಷ್ಟೇ.
ಕೆಲವು ಸತಿ ಕ್ಯಾಮ್ರಾ ಇದ್ದು ರೆಕಾರ್ಡ್ ಆದ್ರೆ ನಿನಗೆ ಗೊತ್ತಾಗುತ್ತೆ ವಿಷಯ ಅಷ್ಟೇ. ಎಷ್ಟು ಸತ್ಯ ಅಲ್ವಾ? So neat and clear.
T V ಕೊನೆಗೂ ನಿಮ್ಗೆ ಏನನ್ನು ಕೊಡ್ತು?
ಎಲ್ಲ ಕೊಟ್ಟಿದೆ ಸರ್, ಎಲ್ಲ ಕೊಟ್ಟಿದೆ. ನಾನು ಟಿ ವಿ ಅಂತ ಮಾತ್ರ ಹೇಳಲ್ಲ, ರಂಗಭೂಮಿ, ಸಿನಿಮಾ ಮತ್ತು ಟಿ ವಿ, ಇವಾಗಿನ ಯೂಟ್ಯೂಬು, ಪ್ರತಿಯೊಂದು ನನ್ನ ಕಲೆಗೆ ಒಂದು ಪ್ಲ್ಯಾಟ್ಫಾರ್ಮ್ ಕೊಟ್ಟಿದೆ. ನನ್ನ ಮಕ್ಕಳಿಗೆ ಸ್ಕೂಲ್ಗೆ ಹೋಗೋದಕ್ಕೆ ಈ ಒಂದು ಪ್ರೊಫೆಷನ್ ಅಂತ ನಾನೇನು ತೊಗೊಂಡಿದ್ದೀನಿ, ಇದು ನನ್ನನ್ನು ಸಪೋರ್ಟ್ ಮಾಡಿದೆ. ಟಿ ವಿ ನನಗೆ ಒಂದು ಲಾಂಚ್ ಪ್ಯಾಡ್ ಥರ ಬಂತು. ಯಾಕಂದರೆ ನನ್ನ ಪ್ರೊಡಕ್ಷನ್ ಹೌಸ್ ಶುರು ಮಾಡಿ ಮುನ್ನೂರಕ್ಕೂ ಹೆಚ್ಚು ಜನನ್ನ ನಾನು ಒಂದು ಕೆಲಸ ಕೊಡುವಂಥ ಒಂದು ಇದು ಮಾಡಿ, ಆಮೇಲೆ ಇಷ್ಟು ಹದಿನೈದು ಹದಿನಾರು ವರ್ಷಗಳು ನಡ್ಸ್ಕೊಂಡ್ ಬಂದಿರುವಂಥ ಒಂದು ಇದು. ಸೊ I am grateful ಎಲ್ಲ. ಆಮೇಲೆ ಸಿಕ್ಕಿದ್ದನ್ನ ಮಾಡ್ಕೊಂಡು ಹೋಗ್ಬೇಕು ಸರ್. ನಾನು ಹೇಳೋದು ನಮ್ಮ ಪ್ರೊಫೆಷನ್ ಅನ್ನೋದು ಹಾಗೆ ಸರ್. ನಮಗೆ ಯಾವ್ದು ಸಿಗುತ್ತೆ ಕಣ್ಣು ಗೊತ್ಕೊಂಡು ಹೋಗ್ತಾ ಇರ್ಬೇಕು ಕೆಲಸ ಮಾಡ್ಕೊಂಡು. ಅದು ಬರಲಿ ಇದು ಬರಲಿ ವೆಯ್ಟ್ ಮಾಡಿದ್ರೆ ಇಲ್ಲ, ಏನೋ ಒಂದು ಕಾರಣ ಇರುತ್ತೆ. ಇವಾಗ ನೋಡಿ, ಅವತ್ತು ನಾನೇನಾದ್ರು ಆ ಶೋ ನಾನು ಮಾಡ್ಬೇಕಾದ್ರೆ ಅವ್ರು ಮಾತಾಡಿದ್ದನ್ನ ಕೇಳಿಸ್ಕೊಂಡು ನಾನೇನಾದ್ರು ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ರೆ ಸೃಜನ್ ಲೋಕೇಶ್ ಇವತ್ತು ಸೃಜನ್ ಲೋಕೇಶ್ ಆಗ್ತಿರ್ಲಿಲ್ಲ. ಪ್ರಾಬ್ಲಿ ಎಲ್ಲೋ ಒಂದು ಗುಂಪಲ್ಲಿ ಗೋವಿಂದ ಆಗ್ಬಿಟ್ರೆ.
ಹೌದು,
ನಾನು I took it as a challenge. ಎರಡು ಎಪಿಸೋಡ್ ನನ್ನ ಲೈಫೇ ಚೇಂಜ್ ಮಾಡ್ತಾ, ಎರಡೇ ಎಪಿಸೋಡ್ ಫುಲ್ ಚೇಂಜ್ ಆಯ್ತು. So you never know, probably ನಿಮ್ ಈ ದೇವ್ರ ಮುಂದೆ ಕೂತ್ಕೊಂಡು ನೀವು ಹೇಳ್ತಿರುವಂಥ ಒಂದು ಮಾತು ಆ ಭಗವಂತನೇ ಅಷ್ಟು ಅಂದಿರ್ಬೋದು. ಜಿ ಎಸ್ ಟಿ ಇಂದ ನಂಗೆ ಲಾಂಚ್ ಪ್ಯಾಡ್ ಸಿಗ್ಬೋದು
ಹಾಂ, ಇರ್ಬೋದು, ಯಾಕೆ ಸಿಗಬಾರ್ದು?
ಅಲ್ವಾ? ಸೊ ನೆಕ್ಸ್ಟ್ ಇಂಟರ್ವ್ಯೂ ಅಲ್ಲಿ ನೀವು ಹೇಳ್ಬೋದು ಜಿ ಎಸ್ ಟಿ ಇಂದ ನೀವಾಗ ಸೂಪರ್ ಸ್ಟಾರ್ ಆದ್ರೆ ಸಿನಿಮಾದಲ್ಲಿ ಹೇಗೆ ಅನ್ನಿಸ್ತಾ ಇದೆ.
ಹಾಂ, ಈ ಟಿ ವಿ ಶೋಗಳಲ್ಲಿರುವ ಚಾಲೆಂಜಸ್ ಏನು?
ಅದೇ ಹೇಳ್ದ ಸರ್, ಇವಾಗ ಸಿನಿಮಾದಲ್ಲೇನೋ ಕತ್ಲು ಕೊಣೆ, ಪರದೆ ಮೇಲೆ ಚಿತ್ರ ಬರ್ತಾ ಇದೆ, ನೀವು ಕಾನ್ಸಂಟ್ರೇಟ್ ಮಾಡಿ ನೋಡ್ಬೇಕು ಅಷ್ಟೇ. That is all is your work as a cinema maker. ಅಂದ್ರೆ ಅಲ್ಲಿ ಕಾನ್ಸಂಟ್ರೇಟ್ ಮಾಡ್ಬೇಕು. ಬಟ್ ಇಲ್ಲಿ ಒಂದು ವಿಸಿಲ್ ಕೂಗ್ತಾ ಇರುತ್ತೆ, ಫೋನ್ ಬರುತ್ತೆ, ಯಾವುದೋ ಮಗು ಅಳ್ತಾ ಇದೆ, ಹೋಮ್ವರ್ಕ್ ಮಾಡಿಸ್ತಾ ಇರ್ತೀರಾ, ಇಲ್ಲ ತರಕಾರಿ ಹೆಚ್ಚ್ತಾ ಇರ್ತೀರಾ, ಏನೋ ಒಂದು ಮಾಡ್ತಾರೆ. ಇಷ್ಟು ಡಿಸ್ಟ್ರಾಕ್ಷನ್ಸ್ ಮಧ್ಯೆ ಆ ಒಂದು ಪಾಯಿಂಟ್ ಆಫ್ ಟೈಮ್ ಅಲ್ಲಿ ಟಿವಿ ಮೇಲೆ ಕಾನ್ಸಂಟ್ರೇಟ್ ಮಾಡ್ಬೇಕಲ್ಲ,
ಕರೆಕ್ಟ್.
That is
ಅಂದರೆ ಅಂಥ ಪ್ರೋಗ್ರಾಮ್ ನೀವು ಮಾಡಬೇಕು.
ಮಾಡಬೇಕು. ಏಯ್ ಒಂದು ಒಂದು ಆಫ್ ಮಾಡು, ಅರ್ಧ ಗಂಟೆ ನೋಡೋಣ ಪಿಕ್ಚರ್, ಸೀರಿಯಲ್ ಇದು ಮಜಾ ಮಜಾ ಟಾಕೀಸ್ ಬರ್ತದೆ ನೋಡೋಣ, ಹಾ ಚೆನ್ನಾಗಿಲ್ಲ, ಹಾ ಮುಗೀತಾ, ಹಾ ಓಕೆ, ಏಯ್ ಗುರು ಇಲ್ಲ ಗುರು ಮಜಾ ಟಾಕೀಸ್ ನೋಡ್ತಾ ಇದ್ದ ಅದಕ್ಕೆ ಇಷ್ಟು ಹೇಳಿದ್ರೆ ಸಾಕು, ಮಜಾ ಟಾಕೀಸ್ ನೋಡ್ತಾ ಇದ್ದೆ ಕಣ, ಅದಕ್ಕೆ ತೆಗಿಲಿಲ್ಲ ಫೋನು, ಹಾ ಹೇಳ, ಹಾ ಆಯ್ತು ಕಣ, ಸರಿ ಸರಿ. ಇಷ್ಟು ಕಾನ್ಸಂಟ್ರೇಷನ್ ಬರ್ಬೇಕು. That is even more bigger challenge because it are all lights, you are not even sitting ಒಂದ್ ಕಡೆ ಫಿಕ್ಸ್ ಇಲ್ಲ.
ಅಲ್ವಾ? That is the biggest challenge.
ನಿಮ್ಮ ರೀತಿಯ ಶೋಗಳೇ ಬರಲಿಲ್ಲ ಬೇರೆ ಯಾವುದು ಅದಕ್ಕೆ ಕಾಂಪಿಟೇಟಿವ್ ಆಗಿ. ಯಾಕಂತಂದರೆ ಬೇರೆ ಎಲ್ಲ ಸಾಮಾನ್ಯ ಸಿನಿಮಾದಲ್ಲೆಲ್ಲ ಒಂದು ಸಿನಿಮಾ ಗೆದ್ದರೆ, ಈಗ ಸೋ ಫ್ರಾಮ್ ಸೋ ಗೆದ್ದಿತ್ತು, ನಾಳೆ ಜಿ ಎಸ್ ಟಿ ಗೆದ್ದಿತ್ತು ಅಂತ ಆದರೆ ಅದರದ್ದೊಂದು ಹತ್ತು ಬಂದಿರುತ್ತೆ.
ಹ್ಮ್ ಇಲ್ಲ ಇದೆ ಸರ್, ಇಲ್ಲ ಹಲವಾರು ಶೋಗಳು
ಅಲ್ಲ, ಪ್ರಯತ್ನಗಳಾದವು, ಆದರೆ ಹಾಂ
ಆ ಜಾನರ್ ಅಲ್ಲಿ ನೀವು ಹೇಳ್ತಾ ಇರೋದು, ಟಾಕ್ ಶೋ ಅಲ್ಲಿ ಹಾ ಆ ಥರದ್ದು ಇದ್ರಲ್ಲೇ ಆಗಿಲ್ಲ.
ಹಾಂ
ಕಾಮಿಡಿಗೆ ಇದು ಮಾಡ್ಕೊಂಡು ಸ್ಕಿಟ್ ಬೇಸ್ಡ್ ಆಯ್ತು, ಸ್ಕಿಟ್ ಬೇಸ್ಡ್ ಅಲ್ಲಿ ಶೋಗಳಾಯ್ತು.
ನೀವು ಕಾಮಿಡಿಯನ್ನು ಸ್ಕ್ರಿಪ್ಟ್ ಲೆವೆಲಲ್ಲೇ ಮಾಡ್ತಿದ್ರಾ ಅಥವಾ ಅಲ್ಲೇನಾದರೂ?
ಹಾ ಹಾ ಅಯ್ಯೋ ಸರ್, ಇದು ನಮ್ಮ ಸ್ಕಿಟ್ಟಿಗೆ ಮಾತ್ರ ನಾವು ತಾಲೀಮ್ ನಡೆಸ್ತಾ ಇದ್ದು. ಇವಾಗ ನೀವು ಗೆಸ್ಟ್ ಆಗಿ ಬಂದ್ರೆ ನೀವೇನ್ ಮಾತಾಡ್ತೀರಾ ನಂಗೇನ್ ಗೊತ್ತಿರುತ್ತೆ?
ಹಾಂ, ಕರೆಕ್ಟ್.
ಏನು ಗೊತ್ತಿರಲ್ಲ. ಆಮೇಲೆ ಆಡಿಯನ್ಸ್ ಏನ್ ಕೇಳ್ತಾರೆ ನನಗೇನ್ ಗೊತ್ತಿರುತ್ತೆ? ಸೊ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ರೆಡಿಯಾಗಿ ಹೋಗ್ತಾ ಇದ್ವಿ.
ಹಾಂ,
ಆ ಭಗವಂತ ನನಗೆ ಕೊಟ್ಟಿರೋ ಸ್ಪಾಂಟೆನಿಟಿಗೆ ನಾನು ಅಲ್ಲಿ ಏನೇನೋ ತೆಗಿತಾ ಇದ್ದೆ.
ಕರೆಕ್ಟ್.
ಹಾ ಹೇಳಿ ಈ ಸಿನಿಮಾ ಬಗ್ಗೆ ನೀವೇನ್ ಹೇಳ್ತೀರಾ ಅನ್ನೋದು ನಾರ್ಮಲ್ ಸ್ಟೈಲ್. ಇವಾಗ ಜಿ ಎಸ್ ಟಿ ಬಗ್ಗೆ ನೀವೇನ್ ಹೇಳ್ತೀರಾ ಅಂತ ನಾರ್ಮಲ್ ಕೇಳ್ತಾರೆ.
ಹೌದು ಹೌದು,
ನಾನು ಹಂಗೆ ಕೇಳ್ತಾನೆ ಇಲ್ಲ. ಹೇಳಿ ಈ ಪಿಕ್ಚರಲ್ಲಿ ಏನ್ ದಬಾಕಿದ್ದೀರಾ ಅಂತ ಕೇಳ್ತಾ ಇದ್ದೆ.
ಕರೆಕ್ಟ್.
<laughs> ಚೇಂಜ್ ಮಾಡಿ ಅದನ್ನೇ ತಾನೇ ನಾನು ಹೇಳೋದು. ಆಮೇಲೆ ಎಷ್ಟೋ ಸರಿ ಹೇಳ್ಬಿಡ್ತಾ ಇದ್ದೆ, ನಿಮ್ಮ ಮಾತು ನಾನೇ ಹೇಳ್ಬಿಡ್ತೀನಿ ಅಂತ. ಏನು ಅಂದ್ರೆ it was like family, ನಾವೆಲ್ಲ ಒಂದೇ ಥರ ಇದ್ವಿ. ಶೂಟಿಂಗ್ ಹೋಗಿದ್ದೆ ಗೊತ್ತಿಲ್ಲ ಗೊತ್ತಾಗಿಲ್ಲ, ಪಿಕ್ನಿಕ್ ಥರ ಇತ್ತು, ನಾವು ತುಂಬಾ ಎಂಜಾಯ್ ಮಾಡಿದ್ವಿ.
ಹೌದು ಹೌದು ಹೌದು.
ಆಮೇಲೆ ಕೊನೆ ದಿನ ಮಾತ್ರ ನಮ್ಗೆ ಎಷ್ಟು ಬೇಜಾರಾಯ್ತು ಅಂದ್ರೆ ನಾವು ಗಳ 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 ಹತ್ಬಿಟ್ವಿ. ಈ ಡವ್ ಎಲ್ಲ ಬಿಟ್ಟು ಬೇರೆ ಏನಾದ್ರು ಹೇಳ್ತೀರಾ ಅಂತ ಇಷ್ಟ ಮಾಡ್ತಾ ಇದ್ದ.